ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ವೀಕ್ಷಕರೇ, ಗಾಡಿ ಓನರ್ ನಂಬರ್ ಅಲ್ಲ, ಈ ನಂಬರ್ಗೆ ಯಾರೂ ಕಾಲ್ ಮಾಡಕ್ಕೆ ಹೋಗ್ಬೇಡಿ ವೀಕ್ಷಕರೇ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿತ್ತಂದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರ್ಗೆ ಗಾಡಿ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡ್ತೀವಿ. ನೀವೇನು ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ಕೇಳ್ಕೊಂಡು ಯೂಟ್ಯೂಬಲ್ಲಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ. ಮತ್ತೆ ನೀವು ಕಳಿಸಿ ಆದಮೇಲೆ ನಮಗೆ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ಬರೀ ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನಿಮಗೆ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಕೂಡ ಹಾಕಿರ್ತೀವಿ. ಮತ್ತು ಟೈಟಲಲ್ಲಿ ಅದಾದಮೇಲೆ ಡಿಸ್ಕ್ರಿಪ್ಷನಲ್ಲಿ ಸಹ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಗಾಡಿ ತೊಗೊಬೋದು. ಫಸ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಆಮೇಲೆ ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ನಿಮಗೆ ಏನಾದರೂ ಗಾಡಿ ಬೇಕು ಅನ್ಸಿದ್ರೆ ಮಾತ್ರ ವಿಡಿಯೋ ಕೆಳಗಡೆ ಇರುತ್ತೆ ನಂಬರು, ನೀವು ಡೈರೆಕ್ಟ್ ಅವ್ರಿಗೆ ಕಾಲ್ ಮಾಡಿಬಿಟ್ಟು ಬೇಕಾದ್ರೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕಲೆಕ್ಟ್ ಮಾಡಿಕೊಂಡು ನೀವು ಗಾಡಿ ಇರೋ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ತೊಗೊಬೋದು ಅಂತ ಹೇಳ್ಬೋದು ವೀಕ್ಷಕರೇ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ನೆಕ್ಸ್ಟ್ ಇದೇ ಥರ ಯಾವುದಾದ್ರು ಗಾಡಿ ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ಆ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತ ಹೇಳ್ಬೋದು. ಹಾಗೆ ವಿಡಿಯೋ ವಿಡಿಯೋ ಇಷ್ಟ ಲೈಕ್ ಕೊಡೋದನ್ನು ಸಹ ಮರಿಬೇಡಿ. ಇನ್ನು ಈ ಗಾಡಿ ಡೀಟೇಲ್ಸ್ ನೋಡೋಣ ವೀಕ್ಷಕರೇ.
ಯಾವುದು ಮಾರುತಿ ಓಮಿನಲ್ಲ?
ಸರ್, ಅದು ಮಾರುತಿ ಓಮಿನಿ, ಸುಜುಕಿ ಓಮಿನಿ ರೀ.
ಹಾಂ, ಎಷ್ಟು ಮಾಡಲು?
ಎರಡು ಸಾವಿರ ಹನ್ನೊಂದು ರೀ.
ಓನರು?
ಓನರ ಇನ್ನು ತೊಗೊಳೋರು ನಾಲ್ಕನೇದು ನೋಡಿ ಸರ್.
ಅಂದರೆ ನೀವೇ ಮೂರನೇ ಓನರು?
ವರ್ಷ ನಮ್ಮ ಊರ ನೋಡಿ ಸರ್.
ಓಕೆ, ಎಷ್ಟು ಹೊಡೆ ಸರ್ ಗಾಡಿ?
ಸರ್, ಅದು ಮೀಟ್ರ್ ಬಂದೈತೆ ರೀ, ಅದು ಒಂದು ಒಂದು ಲಕ್ಷಕ್ಕೆ ಓಡಿದೈತೆ ರೀ, ಅದು ಮೀಟ್ರ್ ಬಂದೈತೆ ಸರ್.
ಓಕೆ, ಎಷ್ಟು ಸೀಟ್ರ್ ಗಾಡಿ ಸರ್?
ಓರ್ ಸರ್.
ಸೀಟು ಕೆಪಾಸಿಟಿ ಎಷ್ಟಿಂದು ಗಾಡಿ?
Five seater sir.
Okay, pure ಪೆಟ್ರೋಲಾ L P G ಏನಾದ್ರು ಇದೆಯಾ?
ಸರ್, ಅದು ಎಲ್ ಪಿ ಜಿ ಆಮೇಲೆ ಪೆಟ್ರೋಲ್ ಐತ್ರಿ.
ಎರಡು ರನ್ನಿಂಗ್ ಇದಾವಾ?
ಹಾಂ, ಎರಡು ರನ್ನಿಂಗ್ ಸರ್, ಎರಡು ಚಾಲ್ತಿ ಇದಾವೆ ರೀ.
ಓಕೆ, ಇದು ಎಫ್ ಸಿ ಪಾಸಿಂಗು ಮತ್ತು ಇನ್ಸೂರೆನ್ಸ್ ಎಲ್ಲ ಮಟ್ಟಿದಾವ?
ಇನ್ಶೂರೆನ್ಸ ಡ್ಯೂ ಐತೆ ಸರ್. ಆಮೇಲೆ ಪಾಸಿಂಗಿನ ಇದನ್ನ ಸರ್, ಎರಡು ಸಾವಿರ ಇಪ್ಪತ್ತೆಂಟಕ್ಕಿನೂ ಐತೆ ಸರ್ ಅದೇನ.
ಓಕೆ, ಟೈರ್ ಹೆಂಗೆ ಸರ್ ಮುಂದೆಯಿಂದ?
ಟೈರ್ ಚಲೋ ಅದಾವ ಸರ್.
ನಾಲ್ಕು ಚೆನ್ನಾಗಿದಾವಾ?
ಹಾಂ ಸರ್.
ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಆಗಿದೆಯಾ?
ಸರ್, ಕಂಪ್ನಿದು ಐತ್ರಿ ಎಲ್ಲ ರೀ.
ಹಾಂ, ಎಲ್ಲ ಏನಾದರೂ ಗಾಡಿ ಕೆಲಸ, ಇಂಜಿನ್ ಕೆಲಸ ಆಗಲಿ ಏನಾದರೂ ಇದೆಯಾ?
ಇಲ್ಲ ಸರ್. ಓಕೆ ಐತ್ರಿ, ಏನಿಲ್ಲ.
ಅಂಥದ್ದೇನಿಲ್ಲ? ಇಂಜಿನ್ ಯಾವುದು, ಎಮ್ ಪಿ ಎಫ್ ಕಾರ್ಬೇಟ್ರಾ?
ಕಾರ್ಬೋಟ್ರ್ ಸರ್.
ಕಾರ್ಬೇಟ್ರಾ ಎಮ್ ಪಿ ಎಫ್ ಪಕ್ಕನಾ?
ಹಾಂ, ಕಾರ್ಬೋಟ್ರ್ ಸರ್.
ಓಕೆ, ಗಾಡಿ
ಎಲ್ ಪಿ ಜಿ ಅಪ್ರೂವಲ್ ಐತ್ರಿ, ಪೆಟ್ರೋಲ್ ಐತ್ರಿ.
ಓಕೆ, ಗಾಡೀಲಿ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ?
ಹ್ಞೂ ಸರ್.
ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ ಗಾಡೀಲಿ?
ಏನಿಲ್ಲ ಸರ್.
ಏನಿಲ್ಲ?
ಹೆಂಗೆ ರೀ?
ಸೀಟು ಎಲ್ಲ ಚೆನ್ನಾಗಿದಾವಾ?
ಹಾಂ ಸರ್, ಚಲೋ ಅದ ರೀ. ಸೀಟೆಲ್ಲ ಚಲೋ ಐತ್ರಿ.
ಓಕೆ ಓಕೆ, ಗಾಡಿ ಇರೋದೆಲ್ಲಿ ಸರ್ ಇದು?
ಸರ್ ಮುಗುಳ್ಕೊಡ್ರಿ, ರಾಯಬಾಗ್ ತಾಲೂಕು ರೀ.
ಯಾವುದು?
ರಾಯಬಾಗ್ ತಾಲೂಕು ಸರ್, ಮುಗುಳ್ಕೊಡ್ರಿ.
ಜಿಲ್ಲೆ?
ಬೆಳಗಾವಿ ಜಿಲ್ಲೆ ರೀ, ರಾಯಬಾಗ್ ತಾಲೂಕು ರೀ.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಎರಡು ಇಪ್ಪತ್ತು ಸರ್.
ಎರಡು ಲಕ್ಷ ಇಪ್ಪತ್ತು ಸಾವಿರ?
ಹ್ಞೂ.
ಎರಡು ಸಾವಿರದ ಹನ್ನೊಂದಲ್ವ ಮಾಡಲು?
ಹಾಂ ಸರ್, ಹನ್ನೊಂದು.
ಎರಡು ಲಕ್ಷದ ಇಪ್ಪತ್ತು ಸಾವಿರ ಹೇಳಿದ್ರೆ ಯಾರು ತಗೊಂಬ ಸರ್ ನಿಮ್ಮ ಗಾಡಿನದು?
ಅಲ್ಲ ಸರ್, ನೋಡ್ರಲ್ಲ, ಅದು ಎರಡು ಇಪ್ಪತ್ತು ಹೇಳ್ತೀವಿ ನಾವು.
ಅಲ್ಲ, ನೀವು ಹೇಳ್ತೀರಾ, ಮಾರ್ಕೆಟ್ ಅಷ್ಟು ಮಾರ್ಕೆಟ್ ಅಷ್ಟೊಂದಿಲ್ಲ ಸರ್ ಎರಡು ಇಪ್ಪತ್ತರ ತನಕ.
ನೋಡಿ ಸರ್, ಅದು ಅಂದ್ರೆ ರೇಟ್ ಹೇಳ್ತೀರ ನೋಡ್ರಲ್ಲ, ಅದು ಎಲ್ಲಿ ತನಕ ಇದು ನಿಮಗೆ ಕೇಳ್ತಾರೆ ನೋಡಿ ಹೇಳ್ರಿ.
ಅಲ್ಲ, ಹದಿನಾಲ್ಕು ಹದಿನೈದು ಮಾಡಲೇ ಸಿಗ್ತವೆ.
ಹಾಂ ರೀ.
ನೀವು ಎರಡು ಸಾವಿರದ ಹನ್ನೊಂದಕ್ಕೆ ಅಷ್ಟೊಂದು ರೇಟ್ ಹೇಳಿದ್ರೆ ಯಾರೂ ತಗೊಳ್ಳಲ್ಲ ಅಷ್ಟು.
ಎಲ್ಲಿ ತನಕ ಆಗ್ಬೋದು ಸರ್ ಅದು ನಿಮ್ಮ ಇದರಲ್ಲಿ?
ಏನು ಒಂದೂವರೆ, ಒಂದು ಅರವತ್ತು ಬೇಡ, ಒಂದು ಎಪ್ಪತ್ತು ಲಾಸ್ಟ್ ಆಗ್ಬೋದು ಅಷ್ಟೇ, ಅದಕ್ಕಿಂತ ಜಾಸ್ತಿ ಆಗೋದಿಲ್ಲ.
ನೋಡಿ ಸರ್, ಅದ್ರಾಗ ಕೇಳಿರಿ ಒಂದು ಸ್ವಲ್ಪ ನೋಡಿ, ಒಂದು ಒನ್ ಏಯ್ಟಿ ತನಕ ಆದ್ ನೋಡಿರಿ.
ಇಲ್ಲ ಸರ್, ಅಲ್ಲೇವರೆಗೂ ಹೋಗಲ್ಲ ಬಿಡಿ.
ಆಯ್ತು ನೋಡಿರಿ, ಕೇಳಿರಿ, ನೋಡಿ ಮಾಡಿರಿ.
ಹ್ಞೂ ಸರಿ.